ಬೆಂಗಳೂರಿನ ಟ್ರಾಫಿಕ್ ಗದ್ದಲ, ಮಾಲಿನ್ಯ, ಈ ದಿನನಿತ್ಯದ ಜಂಜಾಟದಿಂದ ಸಾಕಾಗಿ ಹೋಯ್ತಾ? ನಮ್ಮದೇ ಒಂದು ಮನೆ, ನಮ್ಮದೇ ಒಂದು ಜಾಗ ಅನ್ನೋ ಕನಸು ಇನ್ನೂ ಕನಸಾಗಿಯೇ ಉಳಿದಿದೆಯಾ? ಆ ಕನಸಿಗೆ ಇಂದು ಒಂದು ಹೊಸದಾರಿ ಇದೆ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ವೇ ಪಕ್ಕದಲ್ಲೇ ನಿಮ್ಮ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕುವ ಅವಕಾಶ. ರಾಜೇಶ್ವರಿ ಆಶೀರ್ವಾದ್ ಇನ್ಫ್ರಾ ಪ್ರಾಜೆಕ್ಟ್ ಬಿಡದಿಯಲ್ಲಿ ಪ್ರಸ್ತುತಪಡಿಸುತ್ತಿರುವ ಆಶೀರ್ವಾದ್ ಅಪ್ರಮೇಯ ವಸತಿ ನಿವೇಶನಗಳ ಪ್ರೀಮಿಯಂ ಬಡಾವಣೆ. ಭವಿಷ್ಯದ ಬೆಂಗಳೂರು ಎಂದೇ ಕರೆಯಲ್ಪಡುವ ಪ್ರದೇಶದಲ್ಲಿ ವರ್ಷಗಟ್ಟಲೆ ಬಾಡಿಗೆ ಕಟ್ಟಿದ್ರೂ ಆ ಮನೆ ನಮ್ಮದಾಗಲ್ಲ. ಮಕ್ಕಳಿಗೆ ಆಟವಾಡೋ ಜಾಗ ಇಲ್ಲ, ಕುಟುಂಬಕ್ಕೆ ನೆಮ್ಮದಿ ಇಲ್ಲ. ಆದ್ರೆ ಒಂದು site ಇದ್ದರೆ ನಿಧಾನಕ್ಕಾದ್ರೂ ನಮ್ಮಿಷ್ಟದಂತೆ ಮನೆ ಕಟ್ಟಬಹುದಲ್ಲವಾ? ಬಿಡದಿ ಬೆಂಗಳೂರು ಮೈಸೂರು ಇನ್ಫ್ರಾಸ್ಟ್ರಕ್ಚರ್ ಯೋಜನೆ ಪ್ರಾಧಿಕಾರದ ಅಡಿಯಲ್ಲಿ ಒಂದು ಸುಸಜ್ಜಿತ ಅತ್ಯಾಧುನಿಕ smart city. Toyota, Bosch, Coca Cola ಮುಂತಾದ ಬಹುರಾಷ್ಟ್ರೀಯ ಕಂಪನಿಗಳ ಸೆಂಟರ್ ಪ್ಲೇಸ್, ಎಕ್ಸ್ಪ್ರೆಸ್ವೇ, ಭವಿಷ್ಯದ ಮೆಟ್ರೋ ಸಂಪರ್ಕ, ಪೆರಿಫೆರಲ್ ರಿಂಗ್ ರಸ್ತೆ ಎಲ್ಲವೂ ಇಲ್ಲಿ ಭೂಮಿಯ ಮೌಲ್ಯವನ್ನು ವೇಗವಾಗಿ ಹೆಚ್ಚಿಸುತ್ತಿವೆ. ಆಶೀರ್ವಾದ್ ಅಪ್ರಮೇಯ ಬಡಾವಣೆಯ ವಿಶೇಷತೆಗಳು: ನಲವತ್ತು ಅಡಿ ಮತ್ತು ಮೂವತ್ತೆರಡು ಅಡಿ ಅಗಲದ ರಸ್ತೆ, ಅಂಡರ್ಗ್ರೌಂಡ್ ವಿದ್ಯುತ್ ವ್ಯವಸ್ಥೆ, ನಿರಂತರ ನೀರು ಪೂರೈಕೆ, ಒಳಚರಂಡಿ ಮತ್ತು ಎಸ್ಟಿಪಿ ಪಾರ್ಕ್, ಮಕ್ಕಳ ಆಟದ ಮೈದಾನ, ಹಸಿರು ಪರಿಸರ ಮತ್ತು ದೇವಾಲಯ. ಇದು ಬರೀ site ಲೇಔಟ್ ಅಲ್ಲ, ಇದು ಒಂದು ಪರಿಪೂರ್ಣ ಜೀವನ ಶೈಲಿ. ಬಿಎಂಐಸಿಎಪಿಎ ಅನುಮೋದಿತ, ರೇರಾ ಅಪ್ರೂವ್ಡ್ ಆಗಿರುವ ಹಂಡ್ರೆಡ್ ಪರ್ಸೆಂಟ್ ಎ ಖಾತಾ ಸೈಟುಗಳು. L I C, H D F C, I C I C I, Axis ಬ್ಯಾಂಕ್ಗಳಿಂದ loan ಸೌಲಭ್ಯ ಲಭ್ಯ. ನಿಮ್ಮ ಹೂಡಿಕೆ ಸಂಪೂರ್ಣ ಸುರಕ್ಷಿತ. ಇದು ಮನೆ ಕಟ್ಟೋ ಅವಕಾಶ ಮಾತ್ರವಲ್ಲ, ಭವಿಷ್ಯಕ್ಕೆ ಮಾಡುವ ಸ್ಮಾರ್ಟ್ ಇನ್ವೆಸ್ಟ್ಮೆಂಟ್. ಸೈಟಿನ ಬೆಲೆ ಪ್ರತಿ ಚದರ ಅಡಿಗೆ ಕೇವಲ ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಸ್ಥಳದಲ್ಲೇ ಸ್ಪಾಟ್ ಬುಕಿಂಗ್ ಮಾಡಿದವರಿಗೆ ಎರಡು ಲಕ್ಷ ರೂಪಾಯಿ ವಿಶೇಷ ರಿಯಾಯಿತಿ. ಮೂವತ್ತು ಇಂಟು ನಲವತ್ತು, ಮೂವತ್ತು ಇಂಟು ಐವತ್ತು, ನಲವತ್ತು ಇಂಟು ಅರವತ್ತು ಮತ್ತು ನಿಮ್ಮ ಅವಶ್ಯಕತೆಗೆ ತಕ್ಕ ಸೈಟುಗಳು ಲಭ್ಯ. ಉಚಿತ site ವಿಸಿಟ್, ಪಿಕಪ್ ಮತ್ತು ಡ್ರಾಪ್ ಸೌಲಭ್ಯವೂ ಇದೆ. ಇನ್ನೇಕೆ ತಡ? ಇಂದೇ ನಿಮ್ಮ ಕನಸಿನ ಮನೆಗಾಗಿ ನಿವೇಶನ ಖರೀದಿಸಲು ಈಗಲೇ ಕರೆ ಮಾಡಿ seven three four nine seven eight nine four seven nine. ನಿಮ್ಮ ಸ್ವಂತ ಜಾಗ, ನಿಮ್ಮ ಸ್ವಂತ ಮನೆ, ನಿಮ್ಮ ಕುಟುಂಬದ ನೆಮ್ಮದಿಯ ಭವಿಷ್ಯ. ಬಿಡದಿಯಲ್ಲಿ ಆಶೀರ್ವಾದ್ ಅಪ್ರಮೇಯ ಪ್ರೀಮಿಯಂ ಲೇಔಟ್. ನಿಮ್ಮ ಕನಸನ್ನು ನನಸಾಗಿಸಲು ರಾಜೇಶ್ವರಿ ಆಶೀರ್ವಾದ್ ಇನ್ಫ್ರಾ ಪ್ರಾಜೆಕ್ಟ್ ಸದಾ ನಿಮ್ಮೊಂದಿಗೆ.